ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಚಟ್ನಿ ಪೌಡ್ರನ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಕೆಲವೊಂದು ಕಡೆ ಚಟ್ನಿಗಳಿಗೆ ಹಿಂಡಿನೂ ಅಂತಾರೆ, ಪುಡಿನೂ ಅಂತಾರೆ. ಕಡಲೆ ಪುಡಿ, ಗುರ ಪುಡಿ, ಬೆಳ್ಳುಳ್ಳಿ ಪುಡಿ ಹೀಗೆ ಕರೀತಾರೆ, ಶೇಂಗಾ ಪುಡಿ ಅಂತೇಳಿ. ಕೆಲವೊಂದು ಕಡೆ ಕಡಲೆ ಹಿಂಡಿ, ಗುರಂಡಿ ಮತ್ತು ಬಳಂಡಿ ಅಂತೇಳಿ ಕರೀತಾರೆ. ಕೆಲವೊಂದು ಕಡೆ ಕಡಲೆ ಚಟ್ನಿ, ಗುರಾಳ್ ಚಟ್ನಿ, ಬೆಳ್ಳುಳ್ಳಿ ಚಟ್ನಿ ಅಂತೇಳಿ ಕರೀತಾರೆ. ನಾವು ಪುಡಿ ಅಂತೇಳಿ ಕರಿತೀವಿ. ಬೆಳ್ಳುಳ್ಳಿ ಪುಡಿ ಅಂದರೆ ಒಣ ಮೆಣಸಿನಕಾಯಿಲಿಂದ ಮಾಡುವಂಥ ಒಂದು ಪದಾರ್ಥ. ಅದು ಒಣ ಮೆಣಸಿನಕಾಯಿ ಏನು ಮಾಡಬೇಕಂದ್ರೆ ಫಸ್ಟಿಗೆ ಬಿಸಿಲಿಗೆ ಇಟ್ಬಿಟ್ಟು ಒಣಗಿಸ್ಬಿಡಬೇಕು ಒಣ ಮೆಣಸಿನಕಾಯಿ. ನಾನು ಖಾರ ಇಲ್ಲದೆ ಇರುವಂಥ ಮೆಣಸಿನಕಾಯಿಗಳನ್ನು ತೊಗೊಂಡಿದ್ದೀನಿ. ಖಾರ ಇದ್ದು ತೊಗೋಬೇಡ್ರಿ, ಅದು ಖಾರ ಖಾರ ಆಗುತ್ತೆ, ಊಟ ಮಾಡೋಕೆ ಸರಿ ಅನಿಸಲ್ಲ. ಹಾಗಾಗಿ ನಾನು ಖಾರ ಇಲ್ಲದೆ ಇರೋ ಮೆಣಸಿನಕಾಯಿನ ತೊಗೊಂಡೀನಿ. ಈಗ ಅವನ್ನೇನು ಮಾಡಬೇಕು, ಬಿಸಿಲಿಗೆ ಒಣಗಿಸ್ಬಿಡ್ಬೇಕು. ಈಗ ನಾನು ಮೆಣಸಿನ್ಕಾಯಿ ಬಿಸಿಲಿಗೆಲ್ಲ ಈ ರೀತಿಯಾಗಿ ಒಣ್ಕೊಂಡ್ಬಿಟ್ಟವು ನೋಡಿರಿ. ಜಲ್ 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 ಅನ್ನಂತವ. ಈ ರೀತಿ ಅಂದ್ರೆ ಒಣಗ್ಯಾವು ಅಂತ ಅರ್ಥ. ಬೇಕಾದ್ರೆ ನೋಡ್ರಿ, ಈಗ ನಾನೊಂದು ಇಲ್ಲಿ ಪುಡಿ ಮಾಡ್ತೀನಿ. ಹಿಂಗೆ ಮುರಿತಾವಲ್ಲ, ಮುರಿದ್ರೆ ಇದು ಒಣಗ್ಯದಂತ ಅರ್ಥ. ಈ ಥರ ಒಣಗಬೇಕು ಅಂದ್ರೆ ಮಿಕ್ಸಿ ಜಾರ್ನಲ್ಲಿ ಜಲ್ದಿ ಸಣ್ಣ ಆಗಿಬಿಡುತ್ತೆ. ಹಸಿ ಇದ್ರೂ ಆಗುತ್ತೆ, ಇಲ್ಲನಲ್ಲ, ಆದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈ ಥರ ಒಣಗಿದ್ರೆ ಒಂದೇ ಸಲಿಗೆ ಪೌಡ್ರ್ ಆಗಿಬಿಡುತ್ತೆ. ಇವನ್ನ ಏನೈತಿ, ಇಷ್ಟು ಮೆಣಸಿನ್ಕಾಯಿನೂ ನಾನು ಈಗ ಮಿಕ್ಸಿ ಜಾರಿ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಪೌಡ್ರ್ ಮಾಡ್ಕೊಂಬರ್ಬೇಕು. ಆಮೇಲೆ ಪೌಡ್ರ್ ಮಾಡ್ಕೊಂಬಂದ್ಮೇಲೆ ಮತ್ತೆ ಅದಕ್ಕೆ ಏನೇನು ಹಾಕ್ಬೇಕು ಅನ್ನೋದನ್ನು ಹೇಳ್ತೀನಿ. ಈಗ ಅಷ್ಟನ್ನು ಪೌಡ್ರ್ ಮಾಡ್ಕೊಂಬರ್ಬೇಕು ನೋಡ್ರಿ. ಇವು ಮೆಣಸಿನಕಾಯಿ ಮಿಕ್ಸಿ ಜಾರಿಗೆ ಉದ್ದುದ್ದಾಗಿ ಹಾಕಿದ್ರೆ ಜಲ್ದಿ ಆಗಂಗಿಲ್ಲ. ಹಿಂಗೆ ಸ್ವಲ್ಪ ಒಂದ್ರಾಗ ಎರಡು ಮಾಡಿ ಹಾಕ್ರಿ, ಜಲ್ದಿ ಪೌಡ್ರ್ ಆಗ್ಬಿಡ್ತೈತಿ. ಉದ್ದ ಇದ್ರೆ ಒಂದೊಂದು ಹಂಗೆ ಉಳ್ಕೊಂಬಿಡ್ತಾವೆ, ಲಾಸ್ಟಿಗೆ ಪೌಡ್ರೇ ಆಗಂಗಿಲ್ಲ. ಹಂಗಾಗಿ ಈ ರೀತಿ ಮುರಿದು ಹಾಕ್ಕೊಂಡ್ರೆ ಜಲ್ದಿ ಆಗ್ಬಿಡ್ತಾವೆ. ಇದನ್ನು ಹುರಿದು ಮಾಡ್ತಾರೆ. ಅಂದ್ರೆ ಹುರಿದು ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಕಡಿಮೆ ಆಕ್ಕೈತಿ. ಈಗ ಹಸಿದ ಮಾಡಿದ್ವಿ ಅಂದ್ರೆ ಫಸ್ಟ್ ಇದ್ದಂಥ ಟೇಸ್ಟ್ ಕೂಡ ಕೊನೆಯಲ್ಲಿ ಮುಗಿಯೋಕೆ ಬಂದು ಏನು ಪುಡಿ ಮುಗಿತಾ ಇರ್ತಲ್ಲ, ಆವಾಗ ಕೂಡ ಇದ್ರ ಫ್ಲೇವರು ರುಚಿ ಕೂಡ ಹಾಗೆ ಇರ್ತೈತಿ. ಹಾಗಾಗಿ ಹುರಿದು ಮಾಡಂಗಿಲ್ಲ, ನಾನು ಹಸಿದನ್ನು ಮಾಡ್ತೀನಿ. ಈ ರೀತಿ ಅಷ್ಟು ಮುರಿದು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಬರೋಣ. ಇದನ್ನು ಮಿಕ್ಸಿಗೆ ಹಾಕೊಂಬಂದಾಗ ಮಿಕ್ಸಿಗೆ ಹಾಕೊಂಬಂದಾಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಬಿಟ್ಟು ಹಾಕಿ, ಹಂಗೆ ಮಾತ್ರ ಪೌಡ್ರ್ ಮಾಡೋಕೆ ಹೋಗಬೇಡಿ, ಸ್ವಲ್ಪ ಉಪ್ಪು ಹಾಕಿ. ಈಗ ನೋಡಿರಿ, ನಾನು ಈ ರೀತಿಯಾಗಿ ಪೌಡ್ರ್ ಮಾಡ್ಕೊಂಬಂದಿದ್ದೀನಿ. ಪೂರ್ತಿ ಸನ್ನೆ ಮಾಡಬೇಡ್ರಿ, ಈ ಥರ ಇರ್ಬೇಕು ನೋಡಿರಿ. ಈ ಥರ ಇದ್ದು ಸಾಕು. ಈಗ ಹಾಕ್ಕೊಳ್ರಿ.
ಅಪ್ಪ, ಇಷ್ಟು ಪೌಡ್ರ್ ಮಾಡೋಕೆ ನನಗೆ ಘಾಟ ಸಾಕಾಗೋತು. ಮೊದ್ಲಿನ ಮಂದಿ ಒಳ್ಳಾಗ ಹಾಕಿ ಮೆಣಸಿನ್ಕಾಯಿ ಕುಟ್ಟಿ ಖಾರ ಮಾಡ್ತಿದ್ರಂತ. ಮೊದ್ಲಿನ ಮಂದಿ, ಮೊದ್ಲಿಂದ ಆ ಕಾಲದ ಮಂದಿ ಹಿಂಗೆ ಹಂಗೆ, ಈ ಕಾಲದ ಮಂದಿ ಹಿಂಗೆ ನೋಡ್ರಿ. ಬರೀ ಮಿಕ್ಸಿಗೆ ಹಾಕಿದಕ್ಕೆ ಘಾಟಕ್ಕೆ ಸೀನ್ ಬರಕ್ಕೆ ಸ್ಟಾರ್ಟ್ ಆಯ್ತು. ಮೊದ್ಲಿನ ಮಂದಿ ಹೆಂಗೆ ಖಾರ ಕೊಡ್ತಿದ್ರೇನ್ರಿ, ಅವರಷ್ಟು ಗಟ್ಟಿ ಇದ್ರು, ನಾವಿಷ್ಟು ಟೊಳ್ಳದೀವಿ ನೋಡ್ರಿ. ಇವಾಗ ನಾವು ಮೆಣಸಿನ್ಕಾಯಿನ ಪೌಡ್ರ್ ಮಾಡಿ ಮಾಡ್ಕೊಂಡ್ವಿ, ಅದು ಅಷ್ಟು ಪೌಡ್ರ್ ಆಗೈತೆ. ಈಗ ಖಾಲಿ ಜಾರ್ ಐತೆ ನೋಡ್ರಿ. ಇದ್ರೊಳಗೆ ನಾನು ಏನು ಹಾಕ್ತೀನಿ ಅಂತಂದ್ರೆ, ಈಗ ಒಂದಿಷ್ಟು ಬೆಳ್ಳುಳ್ಳಿ ಹಾಕ್ರಿ. ಬೆಳ್ಳುಳ್ಳಿ ಪುಡಿ ಅಂದ ತಕ್ಷಣ ಮೇನ್ ಬೆಳ್ಳುಳ್ಳಿನೇ ಜಾಸ್ತಿ ಇರಬೇಕು, ಅಂದ್ರೆ ಅದ್ರಾಗ ಬೆಳ್ಳುಳ್ಳಿ ಘಮ ಬರ್ತೈತಿ. ನಾನು ಒಂದಿಷ್ಟು ಒಂದು ಗಡ್ಡೆ ಅಷ್ಟು, ಒಂದು ಗಡ್ಡೆ ಮೇಲೇ ಇದೆ ಬೆಳ್ಳುಳ್ಳಿ, ಅಷ್ಟು ಹಾಕ್ಕೊಂಡಿನಿ. ಮತ್ತು ಹಸಿ ಕರಿಬೇವು ಇರ್ಬೇಕು, ಫ್ರೆಶ್ ಅದು ಹಾಕ್ರಿ. ಕರಿಬೇವು ಒಂದಿಷ್ಟು ಎಷ್ಟು ಬೇಕೋ ಅಷ್ಟು ಹಾಕ್ರಿ, ಇದಷ್ಟು ಚೆನ್ನಾಗಾಗುತ್ತೆ. ಕರಿಬೇವು ಆಯಿತು. ಈಗ ಮತ್ತೆ ಸ್ವಲ್ಪ ಜೀರಿಗೆ, ಜೀರಿಗೆನೂ ಹಾಕ್ರಿ. ಈಗ ಲಾಸ್ಟಿಗೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡೀವಿ ನಾವು. ಈಗ ಉಪ್ಪನ್ನ ಸ್ವಲ್ಪ ಕಡಿಮೆ ಮಾಡಿಕೊಡ್ರಿ, ಮತ್ತೆ ಬೇಕಾದ್ರೆ ಹಾಕ್ಕೊಳ್ಳೋಣ. ಈಗ ಒಂದು ಸುಮ್ಮನೆ ಒಂದು ಸ್ವಲ್ಪ ಒಂದಿಷ್ಟಾದ್ರೆ ಸಾಕು. ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕ್ಕೊಂಡೀನಿ, ಯಾಕಂದ್ರೆ ಆಲ್ರೆಡಿ ಅದಕ್ಕೆ ಹಾಕ್ಕೊಂಡು ನಾನು, ಹಂಗಾಗಿ ಇಷ್ಟು ಹಾಕ್ಕೊಂಡೀನಿ. ಈಗ ಇದಿಷ್ಟನ್ನು ಮಿಕ್ಸಿ ಮಾಡಿಕೊಂಡು ಬರೋಣ. ನೋಡ್ರಿ, ಮಿಕ್ಸಿಗೆ ಹಾಕ್ಕೊಂಬಂದೀನಿ, ಈ ಥರ ಆಗಿದೆ. ಈಗೆಲ್ಲ ಇದನ್ನು ಏನು ನಾವು ಮೆಣಸಿನಕಾಯಿ ಪೌಡ್ರ್ ಮಾಡೀವಲ್ಲ, ಇದಕ್ಕೆ ಹಾಕಬೇಕು. ಅಷ್ಟು ಅಷ್ಟು ಇದಕ್ಕೆ ಹಾಕಬೇಕು, ಕಲಿಸ್ಕೋಬೇಕು. ಅದನ್ನೆಲ್ಲ ಹಾಕ್ಕೊಂಡು ನಾನು ಕಲ್ಸ್ಕೊಂಡಿನಿ. ಈಗ ಈಗ ಒಂದು ಸ್ಪೂನ್ನಷ್ಟು ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಳಕತ್ತೀನಿ ನೋಡ್ರಿ. ಇದಕ್ಕೆ ನಾನು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಳ್ರಿ. ಅದೇನು ಪೇಸ್ಟ್ ಮಾಡಿದ್ವಲ್ಲ ನಾವು ಬೆಳ್ಳುಳ್ಳಿ ಹಾಕಿ, ಅದು ಅಷ್ಟು ಹಾಕಿ ಮತ್ತು ಒಂದು ಸ್ಪೂನ್ ಎಣ್ಣೆ ಹಾಕಿ ಹಿಂಗೆ ಚಲೋತ್ನಾಗೆ ಬೇಯಿಸಿ ಎಲ್ಲ ಕಲಿ ಎಲ್ಲ ಕಲಿಬೇಕು ನೋಡು. ಅದನ್ನು ಹಂಗೆ ಥರ ಕಲಿಸ್ಕೋಬೇಕು. ಕಲಿಸ್ಕೊಂಡಾದ್ಮೇಲೆ ಮಿಕ್ಸಿಗೆ ಹಾಕ್ಬೇಕು ಇನ್ನೊಂದು ಸರ್ತಿ. ಮತ್ತೆ ಈ ಮಿಕ್ಸಿ ಜಾರ್ ಒಳಗೆ ಇನ್ನೊಂದು ವಿಶೇಷ ಸೂಚನೆ ಅಂದ್ರೆ, ಮಿಕ್ಸಿ ಜಾರ್ ಒಳಗೆ ಎಷ್ಟು ಹಿಡಿತೈತಿ ಅಷ್ಟು ಹಾಕ್ರಿ. ಜಾಸ್ತಿ ಹಾಕಿದ್ರಿ ಮುಚ್ಚಳ ಓಪನ್ ಆಗಿ ಖಾರ ಎಲ್ಲ ಮನೆ ತುಂಬ ಚೆಲ್ತೈತಿ. ಎಷ್ಟು ಹಿಡಿತೈತಿ ಅಷ್ಟು ಹಾಕ್ರಿ.
ನೋಡ್ರಿ, ಈಗ ನಾನು ಪೂರಾ ಹಾಕೋದು ಮುಗ್ದೈತಿ. ನೋಡ್ರಿ, ಕಲರ್ ಕೂಡ ಚೇಂಜ್ ಆಗೈತಿ, ಈ ರೀತಿ ಆಗೈತಿ. ಇದು ನಮ್ಮದು ರೆಡಿ ಆಗೈತಿ. ಈಗ ನಾನು ಒಂದು ಡಬ್ಬದಲ್ಲಿ ಹಾಕಿ ಇಡ್ತೀನಿ. ಇದಕ್ಕೆ ನೀವು ಒಗ್ಗರಣೆ ಕೂಡ ಕೊಟ್ಕೋಬೋದು. ನಾನು ಒಗ್ಗರಣೆ ಕೊಟ್ಕೊಳ್ತಾ ಇಲ್ಲ, ಇಲ್ಲಿ ಹಾಗೆ ತುಂಬ್ತಾ ಇದ್ದೀನಿ. ಪೂರಾ ಸಣ್ಣ ಮಾಡೋಕೆ ಹೋಗಬೇಡಿ, ಅಷ್ಟೇ ಸುಮ್ಮನೆ ಸ್ವಲ್ಪ ತಿರುಗಿಸಿ ಕೈ ಬಿಟ್ಬಿಡ್ರಿ. ಯಾಕಂದ್ರೆ ಪೂರಾ ಸಣ್ಣ ಆದ್ರೆ ಖಾರ ಪುಡಿ ಆದಂಗೆ ಆಗ್ಬಿಡುತ್ತೆ. ಅಷ್ಟು ತುಂಬ್ಕೊಳ್ರಿ ಇದನ್ನು. ನಮ್ಮ ಪೌಡ್ರು ರೆಡಿ ಆಗೈತಿ. ನೋಡ್ರಿ, ನಮ್ಮದು ಬೆಳ್ಳುಳ್ಳಿ ಪುಡಿ ಈ ರೀತಿ ರೆಡಿ ಆಗೈತಿ. ಇದನ್ನು ನಾವು ಯಾವಾಗ ಊಟ ಮಾಡ್ತೀವಿ ಅಂತಂದ್ರೆ, ರೊಟ್ಟಿ ಮಾಡಿರ್ತೀವಲ್ಲ, ಬಿಸಿ ರೊಟ್ಟಿ ಆಗಲಿ, ಯಾವುದೇ ರೊಟ್ಟಿ ಆಗಲಿ, ತಂಗ್ ರೊಟ್ಟಿ ಆಗಲಿ, ಕಟಕ್ ರೊಟ್ಟಿ ಆಗಲಿ, ಅದ್ರ ಜೊತೆಗೆ ಪಲ್ಯ ಮಾಡಿದಾಗ ಪಲ್ಯದ ಜೊತೆಗೆ ಮತ್ತೆ ಇದನ್ನು ನಾವು ಈ ಪುಡಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಲಸ್ಕೊಂಡ್ಬಿಟ್ಟು ಊಟ ಮಾಡ್ತೀವಿ. ಇದಕ್ಕೆ ಒಗ್ಗರಣೆನೂ ಕಟ್ಕೋಬೋದು. ಹಸಿ ಬೆಳ್ಳ ಬೆಳ್ಳುಳ್ಳಿನ ಸುಲಿದು ಸಣ್ಣ ಕಟ್ ಮಾಡಿಕೊಂಡು ಜೀರಿಗೆ, ಸಾಸ್ವೆ, ಬೆಳ್ಳುಳ್ಳಿ ಮತ್ತು ಕರಿಬೇವನ್ನ ಹಿಂಗೆ ಎಣ್ಣೆ ಒಗ್ಗರಣೆ ಕೊಟ್ಕೊಂಡು ಇದಕ್ಕೆ ಹಾಕಿ ಎಲ್ಲದನ್ನು ಕಲಸ್ಕೇಸಿ ಆಮೇಲೆ ನೀವು ಡಬ್ಬಿಲಿ ತುಂಬಿಡ್ಬೋದು. ಹಂಗೆ ಮಾಡಿದ್ರೂ ಕೂಡ ಮೇಲ್ಗಡೆ ಎಣ್ಣೆ ಹಾಕೊಳ್ದೆ ಯಾರೂ ಊಟನೇ ಮಾಡೋಂಗಿಲ್ಲ. ಅದಕ್ಕೆ ನಾನು ಒಗ್ಗರಣೆ ಕೊಡೋಕ್ಕೂ ಹೋಗಿಲ್ಲ. ಒಗ್ಗರಣೆ ಕೊಟ್ಟರು ಕೂಡ ಇದ್ರದ್ದು ಏನು ಎಣ್ಣೆ ಇರುತ್ತೆ ಅದೆಲ್ಲ ಡಬ್ಬಿಗೆ ಬಿಟ್ಕೊಂಡ್ಬಿಡ್ತೈತಿ, ಎಣ್ಣೆ ಅಂಶನೇ ಉಳಿಯಂಗಿಲ್ಲ ಇದ್ರಾಗ. ಅದಕ್ಕೆ ನಾನು ಹಸಿದಾಗಿ ಹಾಗೆ ಬಿಟ್ಕೊಂಡಿನಿ. ಹಸಿದೇ ಎಷ್ಟು ರುಚಿ ಬರ್ತೈತಿ. ನೀವು ಇದನ್ನು ಮಾಡಿಲ್ಲ ಅಂತಂದ್ರೆ ಒಂದು ಸತಿ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ರುಚಿ ಇರ್ತೈತಿ. ಮತ್ತು ನನ್ನ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದಿದ್ರಿ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ ರೀ.